ನಿನ್ನ ಹೆಸರೇನು?
ನನ್ನ ಹೆಸರು
ರಕ್ಷಾ. ಹೌದಾ? ಹೊಸಲಿಂಗಾಪುರ ಅಲ್ಲ? ಎಷ್ಟನೇ ಕೇಂದ್ರ ನಮ್ದು?
ನಾಲ್ಕೇ ಕೇಂದ್ರ.
ಹೌದಾ ಅಲ್ಲ? ನಮ್ಮ ತಾಲೂಕ್ ಜಿಲ್ಲೆ ಯಾವುದು?
ಕೊಪ್ಪಳ.
ಕೊಪ್ಪಳ ಅಲ್ಲ? ಹಾಂ. ನಮ್ಮ ಸೂಪರ್ವೈಸರ್ ಹೆಸರು ಗೊತ್ತೈತಾ? ಸಜ್ಜನ್ ಮೇಡಮ್, ಏಕೆ ಸಜ್ಜನ್ ಮೇಡಮ್ ಅವ್ರು ಗೊತ್ತಿದ್ದಾರಾ? ಗೊತ್ತಿದ್ದಾರಾ? ಬಂದಿದ್ರಿಲ್ಲ ನಮ್ಮ ಸ್ಕೂಲಿಗೆ? ಬಂದಿದ್ರು ನೋಡಿಯಾ? ಅವರು ನೋಡ್ತಾರೆ ಇವಾಗ. ಬಣ್ಣಗಳ ಹೆಸರು ಹೇಳು. ಆ ಕಲರ್ ಜೋಡಿಸಿ ಈಗ ಹೇಳದನ್ನ.
ಹಳದಿ.
ಕೆಂಪು.
ಕೆಂಪು.
ನೀಲಿ. ಹಾಂ, ಅರಿಶಿನ ಕಲರ್. ಹಾಂ, ಇವಾಗ ಚಿತ್ರ ಬಿಡಿಸ್ತೀಯಾ? ಯಾವ ಕಲರ್ ನೀನು ತಗಂತೀಯಾ? ಯಾವ ಕಲರಾರ ತಗೋ. ಹಳದಿ ಬೇಕಾ? ಹ್ಞೂ, ತಗೋ. ಹ್ಞೂ, ಹಾಂ, ಏನಾರ ಬಿಡಿಸು, ನಿನಗೆ ಇಷ್ಟ ಬಂದಿದ್ದು. ABCD ಅರ ಬರೀ. ಹಾಂ, ಶಾಲೆಗೆ ಬಣ್ಣ ತುಂಬ್ತಿದ್ವಲ್ಲ, ಹಂಗಾರ ಬರೀ. ಏ ಬರಿತೀಯಾ? ಹ್ಞೂ, ಬರಿ. ಹ್ಞೂ, ಬೇರೆ ಬೇರೆ ತಗೋ, ಯಾವ್ದಾರು ತಗೋ.
ಸಾಕು, ಸ್ಟಾಪ್ ಮಾಡಲ್ಲಿಂದ ಮತ್ತೆ.
ಹ್ಞೂ, ಹೂವು ಏನಾರ ಬಿಡಿಸು ನೀನು. ಹೂವು ಬಿಡಿಸು, ಅಕ್ಷರ ಏನಾರ ಬಿಡಿಸು. ನಿನಗೆ ಇಷ್ಟನಾ ABCD? ಇಷ್ಟನಾ?
ಸರಿ ಇಲ್ಲ ಅಲ್ಲಿ ಬಿಡಿ ಅಂತ ಬರತ್ತೆ.
ಹ್ಞೂ, ಇಲ್ಲಿ ಇಲ್ಲಿ ಕಮ್ಮ. ಹ್ಞೂ, ಎಳ್ಕೆಂತ ಬಂದ್ಬಿಡಿ ಇವಾಗ, ಆರ್ತೈತೆ ಅದು. ರಕ್ಷಾ, ಬಾ, ಬೇರೆ ಕಲರ್ ತಗೋ ಬಾ.
ಇದೇನಿದೆ?
ನೀ
E C D E F G
ಹ್ಞೂ, ತಗೋ, ಇದು ತಗೋ. ಹೂವು ಬಿಡಿಸಿ ಒಟ್ಟು ಏನಾರ ಬಿಡಿಸು. ಏನಾರ ಬಿಡಿಸು.
ಗೊಂಬೆ ಚಿತ್ರ ಬಿಡಿಸು.
ಅಲ್ಲೇ. ಹ್ಞೂ ಹ್ಞೂ ಎಲ್ಲರ ಬಿಡಿಸು. ಹ್ಞೂ, ಅಷ್ಟು ಬರುತ್ತಲ್ರಿ, ಬರುತ್ತೆ. ಹೂವು ಬಿಡಿಸ್ತಾಳೆ ಇವಾಗ ರಕ್ಷಾ. ಆ್ಯಪಲ್ ಬಿಡಿಸ್ತೀನಿ. ಏನದು ರಕ್ಷಾ?
ಹೂವು.
ಹೂವು, ಹೌದೇನಾ? ಕೆಂಪು ಕಲರ್ ಇಟ್ಕೊಂಡಿಯಲ್ಲ ನೀನು ಇವಾಗ. ಹ್ಞೂ, ಗುಡ್. ಕ್ಲಾಪ್ಸ್ ಹಾಕ್ರಿ. ನಿಮ್ಮ ಮಮ್ಮಿ ಕ್ಲಾಪ್ಸ್ ಹಾಕ್ತಾರೆ ನೋಡಿ. ರಕ್ಷಾ, thanks ಅಂತೇಳು. Thanks ಅಮ್ಮ ಅನ್ನ.
ಸೆಕೆಂಡ್ ಮಾಡ.